ಫ್ರೆಂಡ್ಸ್ ನೋಡ್ರಿ, ನಾವು ಇವತ್ತು ಯಾರ ಮನೆಗೆ ಬಂದೀವಿ ಅಂದ್ರೆ ದೊಡ್ಡ ಸೆಲೆಬ್ರಿಟಿ ಮನೆಗೆ ಬಂದಿದ್ದೇವೆ ರೀ, ಖಾಜಾ ಭಯ್ಯಾರ ಮನೆಗೆ. ಭಯ ನಿಮ್ಮ ಮನೆಗೆ ಬಂದು ಭಾಳ ಖುಷಿ ಆಯ್ತು ನೋಡ್ರಿ.
ನಮಗೂ ಭಾಳ ಖುಷಿ ಆತ್ರಿಪ್ಪ ನೀವು ಬಂದು ಭೇಟಿಯಾಗಿದ್ದ.
ನಮಗೂ
ಇವರು ವಿಡಿಯೋ ಮಾಡಾಕತ್ತಾರ, ಲಾಗಿಂಗ್ ಹೊಸ ಹೊಸ ಈ ಚಾನಲ್ ತೆಗೆದೆಲ್ಲ ವಿಡಿಯೋ ಮಾಡಾತಾರ. ಇವ್ರಿಗೂ ಸಪೋರ್ಟ್ ಮಾಡ್ರಿ, ಇವರು ಕಷ್ಟ ಪಡಾತಾರ, ಇವ್ರಿಗೂ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ಕೊತೇನಿ. ನಮಗೂ ಭಾಳ ಖುಷಿ ಆತ್ರಿಪ್ಪ ನೀವು ಬಂದಿದ್ದ. ಹಿಂಗ ವಿಡಿಯೋ ಮಾಡ್ತಿರ್ರಿ.
ಇಲ್ರಿ, ಎಲ್ಲ ನಿಮ್ಮ ಆಶೀರ್ವಾದ ರೀ. ನಿಮ್ ದೊಡ್ಡ ಸೆಲೆಬ್ರಿಟಿ ಆಶೀರ್ವಾದ ಇದ್ರೆ ನಾವು ಕೂಡ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ದೀರಾ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವತ್ತು ನೋಡ್ರಿ ಭಾಳ ಸ್ಪೆಷಲ್ ಆಗಿದೆ ರೀ ಬ್ಲಾಗ್ ಅಂತೂ. ನೀವು ಮಿಸ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾಕಂದ್ರೆ ನಾನು ನೋಡ್ರಿ ಇವತ್ತು ಒಂದಿಬ್ಬರು ಸೆಲೆಬ್ರಿಟಿ ಮನೆಗೆ ಹೋಗ್ತಾ ಇದ್ದೀನಿ ರೀ. ಸೊ ಆ ಸೆಲೆಬ್ರಿಟಿ ಯಾರು ಅನ್ನೋದು ನಿಮಗೆ ಹೋದ್ಮೇಲೆ ಹೇಳ್ತೀನಿ ರೀ. ಯಾಕಂದ್ರೆ ಇಲ್ಲಿ ಹೇಳಿದರೆ ಅದೇನು ಟ್ವಿಸ್ಟ್ ಇರಂಗಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಂಬಂಧ ನಾನು ಏನು ಹೇಳ್ತಾ ಇಲ್ರಿ. ಸೊ ಸೆಲೆಬ್ರಿಟಿ ಅಂತ ಹೇಳ್ತಾ ಇದ್ದೀನಿ, ನೀವೇ ತಿಳ್ಕೊರಿ. ಸೊ ನೀವು ಥಂಬ್ನೇಲ್ ನೋಡೇ ಅನ್ ಅಂದ್ಕೊಂಡಿರ್ತೀರ ಇವತ್ತಿನ ಬ್ಲಾಗ್ ಭಾಳ ಸ್ಪೆಷಲ್ ಆಗಿದೆ ಅಂತ. ಸೊ ಎಲ್ಲರೂ ಪ್ಲೀಸ್ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈಗ ನೋಡಿರಿ, ನಾನಂತೂ ರೆಡಿ ಆಗಿದ್ದೀನಿ, ಸೀರೆ ಉಟ್ಕೊಂಡಿದ್ದೀನಿ. ಸೀರೆ ಈಗ ನಮ್ಮ ಸುಮ್ಮನು ರೆಡಿ ಆಗ್ತಾ ಇದ್ದಾಳ್ರಿ, ನಮ್ಮ ಮನೆಯವರು ರೆಡಿ ಆಗಿದ್ದಾರೆ ಫ್ರೆಂಡ್ಸ. ಈಗ ಸುಮ್ಮು ಅಷ್ಟೇ, ಯಾಕಂದ್ರೆ ಶಾಲೆಯಿಂದ ಈಗ ಬಂದರೆ ನಾನು ಕೆಲ್ಸಕ್ಕೆ ಹೋಗಿದ್ದೆ. ಸೊ ಲೇಟ್ ಆಯಿತು ಇವತ್ತಂತೂ, ಭಾಳ ಲೇಟ್ ಆಗಿತ್ತು ರೀ ನಂದು. ಮತ್ತು ಬಾ ಅಂತಂದು ಹೇಳಿದಾರ್ರಿ, ಹೋಗ್ತಾ ಇದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಈಗ ಹೋಗ್ಬಿಡೋಣ, ಯಾಕಂದ್ರೆ ಟೈಮ್ನು ಭಾಳ ಆಗೈತೆ ರೀ. ಸುಮ್ಮ ಪಟ ಪಟ ಅಂತಂದು ರೆಡಿ ಮಾಡ್ತೀನಿ ರೀ ಆಕಿ. ನೋಡ್ರಿ ಫ್ರೆಂಡ್ಸ್, ಸೀರೆ ಈ ಥರ ಉಟ್ಕೊಂಡಿದ್ದೀನಿ ರೀ, ಹೆಂಗೆ ಕಾಣಿಸ್ತಾ ಇದೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಫಸ್ಟಾಗಿ ನಾನು ಸೆಲೆಬ್ರಿಟಿ ಮನೆಗೆ ಹೋಗ್ತಾ ಇಲ್ರಿ. ಯಾಕಂದ್ರೆ ನಾನು ಸ್ವಲ್ಪ ಪ್ಯಾಟಿಗೆ ಹೋಗ್ಬೇಕ್ರಿ. ಪ್ಯಾಟಿಗೆ ಅಂದರೆ ಸಿ ಬಿ ಟಿಗೆ ಹೋಗ್ತಾ ಇದ್ದೀನಿ ರೀ. ಸಿ ಬಿ ಟಿಗೆ ಹೋಗಿ ಬಂದು ಹೋಗಿ ಅಲ್ಲಿಂದನ ಹೋಗ್ತೇನೆ ರೀ ಫ್ರೆಂಡ್ಸ್. ಆ ಸೆಲೆಬ್ರಿಟಿ ಯಾರಪ್ಪ ಅಂದ್ರೆ ನಿಮಗೂ ಕೂಡ ಗೊತ್ತ್ರಿ, ದೊಡ್ಡ ಸೆಲೆಬ್ರಿಟಿನೇ ಇದಾರೆ ರೀ. ಅವ್ರ ಬಗ್ಗೆ ಹೇಳೋಕೆ ನಾವು ಭಾಳ ಹೆಮ್ಮೆ ಆಗತ್ತೆ ರೀ ಫ್ರೆಂಡ್ಸ. ಸೊ ಅವ್ರ ಮನೆಗೆ ನಾವು ಹೋಗ್ತಾ ಇದ್ದೀನಿ ಅನ್ನೋ ನಂಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೈತ್ರಿ ಫ್ರೆಂಡ್ಸ. ಸೊ ಅದಕ್ಕೆ ಅದ್ರ ಬಗ್ಗೆ ಹೇಳ್ತಾ ಇಲ್ರಿ. ನಾ ಅಲ್ಲಿ ಹೋದ್ಮೇಲೆ ಅವ್ರನ್ನೇ ತೋರಿಸ್ತೀನಿ ರೀ, ನಾ ಯಾರ ಮನೆಗೆ ಬಂದೀನಿ ಅನ್ನೋದು. ಆಮೇಲೆ ನಾನು ಒಂದು ಸ್ವಲ್ಪ ಪ್ಯಾಟಿಗೆ ಹೋಗಿ ಹೋಗಿ ಸ್ವಲ್ಪ ಬಂಗಾರದ ಅಂಗಡಿಗೆ ಹೋಗೋ ಹೋಗೋದಿದೆ ರೀ. ಅಲ್ಲಿ ಹೋಗಿ ಒಂದು ಸ್ವಲ್ಪ ಏನೋ ತೊಗೊಳೋದಿದೆ, ಅದು ತೊಗೊಂಡು ಅಲ್ಲಿಂದ ಬಟ್ಟೆ ಅಂಗಡಿಗೆ ಹೋಗೋದಿದೆ. ಅಲ್ಲಿಂದ ಹೋ ಅಲ್ಲಿ ಹೋಗಿ ಅಯ್ಯೋ ಅಲ್ಲಿಂದ ಯಾವಾಗ ಹೋಗ್ತೇನೋ ಗೊತ್ತಿಲ್ಲ ರೀ. ಯಾಕಂದ್ರೆ ಇವತ್ತು ಭಾಳ ಲೇಟ್ ಆಗ್ಬಿಟ್ಟೈತೆ ನನ್ನ ಕೆಲ್ಸದ ಮನೇನು. ಸೊ ಅದಕ್ಕೆ ನೋಡೋಣ, ಫಸ್ಟ್ ಹೋಗೋಣ. ಈಗ ಹೋಗಿ ಬಿಸಿಲಂತೂ ಕೆಟ್ಟ ಬಿಸಿಲು ಐತ್ರಿಪ್ಪ, ಹೋಗಕ್ಕೆ ಬೇಸರ ಆಗತೈತಿ. ಪಿ ಪೇಟ್ಯಾಗ ಹೋಗಾಕ ಬೇಸರ ರೀ, ಯಾಕಂದ್ರೆ ಅಲ್ಲಿ ಅಡ್ಡಾಡೋಕೂ ಬೇಸರ ಆಗ್ತೈತಲ್ರಿ. ಅದ್ರ ಸಂಬಂಧ ಈಗ ನೋಡೋಣ ರೀ, ಹೋಗೋಣ ಬರ್ರಿ ಫ್ರೆಂಡ್ಸ. ಎಲ್ಲಾರು ರೆಡಿ ಆದ್ವಿ ನಾವಂತರೂ. ಸೊ ನಂಗೆ ಸೀರೆ ಅಂತೂ ಹೆಂಗೆ ಕಾಣಕತ್ತೈತೆ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಬರ್ರಿ ಫ್ರೆಂಡ್ಸ, ಈಗ ಹೋಗೇ ಬಿಡೋಣ, ಮತ್ತೆ ತಡ ಮಾಡೋದು.
ಈಗ ನೋಡ್ರಪ್ಪ, ಆಟೋದಾಗ ಹೋಗ್ತಾ ಇದ್ದೀವಿ ಸೀದಾ. ನಾವು ಈಗ ಸಿ ಬಿ ಟಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ. ಯಾಕಂದ್ರೆ ಅಲ್ಲಿ ಒಂದು ಗಿಫ್ಟ್ ತೊಗೋಬೇಕ್ರಿ. ಇವತ್ತು ನಾವು ಯಾರ ಮನೆಗೆ ಹೊಂಟಿದ್ದೀವಿ ಅಂದ್ರೆ @mukalepparealteam ಅವ್ರ ಮನೆಗೆ ಹೊಂಟಿದ್ದೀವಿ ರೀ ಫ್ರೆಂಡ್ಸ. ದೊಡ್ಡ ಸೆಲೆಬ್ರಿಟಿ, ದೊಡ್ಡ ಬ್ಲಾಗರ್ ಮನೆಗೆ ಹೋಗ್ತಾ ಇದ್ದೀವಿ ರೀ ಫ್ರೆಂಡ್ಸ. ಕಾಮಿಡಿ ಕಿಂಗ್ನು ಅನ್ಬೋದು ರೀ ಅವ್ರಿಗೆ. ಸೊ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ರೀ. ಸೊ ಆ ಭಾಗ್ಯ ನನ್ಗೆ ಇವತ್ತು ಸಿಕ್ಕಿದೆ ರೀ ಫ್ರೆಂಡ್ಸ. ಯಾಕಂದ್ರೆ ಅವರು ಬಾ ಅಂತಂದು ಹೇಳಿದ್ರಿ ರೀ, ಹೋಗ್ತಾ ಇದ್ದೀನಿ ಫ್ರೆಂಡ್ಸ. ಈಗ ನೋಡ್ರಿ, ಅವ್ರಿಗೊಂದು ಗಿಫ್ಟ್ ತೊಗೊಳಾರ್ದ ಹೋಗ್ಲಿಲ್ಲ ಅಂದ್ರೆ ಹೆಂಗೆ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಅವ್ರಿಗೇನಾದರೂ ಒಂದು ಚಲೋ ಗಿಫ್ಟ್ ತೊಗೋಬೇಕು ನಾನು ಅಂತ ಅಂದ್ಕೊಂಡು ನೋಡ್ರಪ್ಪ, ಅಲ್ಲಿಂದ ಆಟೋ ಇಳಿದು ಬಂದು ನಾನು ಬಂಗಾರದ ಅಂಗಡಿಗೆ ಬಂದೆ ರೀ ಫ್ರೆಂಡ್ಸ. ಇಲ್ಲೇ ಒಂದು ಬ್ರಾಸ್ಲೆಟ್ ನೋಡ್ತಾ ಇದ್ದೆ ರೀ ಫ್ರೆಂಡ್ಸ. ಇಲ್ಲಿ ಒಳ್ಳೆ ಒಳ್ಳೆ ಡಿಸೈನ್ ತೋರಿಸ್ತಾ ಇದ್ರು ರೀ ಫ್ರೆಂಡ್ಸ. ಅದರಲ್ಲಿ ಒಂದು ಚಾಯ್ಸ್ ಮಾಡಿದೆ ರೀ, ಬಟ್ ಅದು ಸರಿ ಬರಲಿಲ್ಲ ರೀ. ಅದು ಅಂದ್ರೆ ಲೂಸ್ ಭಾಳ ಅದಾವಂತ್ರಿ, ಅದು ಒಂಥರ ಫಿರ್ಕಿ ಇದ್ದಂಗೆ ಇದ್ವು ರೀ ಫ್ರೆಂಡ್ಸ. ನಮ್ಮ ಮನೆಯವ್ರಿಗೆ ಈಗ ಕೈಯಾಗ ಹಾಕಿ ನೋಡಾಕತ್ತೀನಿ ನೋಡ್ರಿ, ಅದಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ರೀ ನಂಗೆ. ಅದನ್ನ ತೊಗೋಬೇಕಂತಂದು ಭಾಳ ಆಸೆ ಪಟ್ಟೆ ರೀ ನಾನು. ಸೊ ಅದು ಭಾಳ ಲೂಸ್ ಐತಿ, ನೀವು ನೋಡ್ಕಾಶಿ ಇದು ಮಾಡ್ಕೋಬೇಕು, ಸ್ವಲ್ಪ ಅದಕ್ಕೆ ಜಾಸ್ತಿ ಯೂಸ್ ಮಾಡಬಾರ್ದು ಅಂದ್ರು ಅವರು. ಅದಕ್ಕೆ ಮತ್ತೆ ಬ್ಯಾಡ ಬಿಡು ಅಂತಂದು ಬ್ಯಾರೆ ತೊಗೊಂಡೆ ರೀ ಫ್ರೆಂಡ್ಸ್ ನಾನು. ಅಲ್ಲಿಂದ ನೋಡಿರಿ, ಇಲ್ಲೇ ಹೂವಿನ ಅಂಗಡಿ ಬಂದ್ರಿ. ಇಲ್ಲಂತೂ ಹೂವಿನ ಅಂಗಡಿ ನೋಡಿ ಅಂತೂ ನಂಗೆ ಬಿಟ್ಟು ಬರೋಕೆ ಮನ್ಸಾಗ್ತಾ ಇರ್ಲಿಲ್ಲರಪ್ಪ. ಅಷ್ಟು ಚಲೋ ಚಲೋ ಹೂವು ಐಟಮ್ಸ್ ಅಂತೂ ಸಿಕ್ಕಾಪಟ್ಟೆ ಗಿಫ್ಟ್ ಅವೆಲ್ಲ. ಆಮೇಲೆ ಅಲ್ಲೊಂದು ಮಾಲೆ ತೊಗೊಂಡೆ ರೀ ನಾನು. ಮಾಲೆ ತೊಗೊಂಡು ನೋಡಿರಿ ಈಗ ಹೋಗ್ತೀವಿ ರೀ. ಭಾಳ ಲೇಟ್ ಆಗೈತೆ ರೀ ಫ್ರೆಂಡ್ಸ್. ಈಗ ಆಗಲೇ ಮಧ್ಯಾಹ್ನನ ಆಗ್ಬಿಟ್ಟೈತೆ ರೀ. ಇಲ್ಲೊಂದು ನಮ್ಮ ಸುಮ್ಮಗೆ ಐಸ್ ಕೊಡ್ಸಿದ್ವಿ ರೀ. ಯಾಕಂದ್ರೆ ಆಕಿಗೂ ಬಿಸಿಲು ಹತ್ತಿ ಐಸ್ ಐಸ್ ಅನ್ನಕತ್ತಿದ್ಲು ರೀ ನಮ್ಮ ಸುಮ್ಮನು. ಈಗ ಐಸ್ ಒಂದು ಕೊಡಿಸ್ಕೊಂಡು ಹೋಗ್ತೀವಿ ರೀ.
ಫ್ರೆಂಡ್ಸ, ಇಲ್ಲಿಂದ ನೋಡ್ರಿ ಚಿಗರಿ ಬಸ್ ಹೋಗ್ಬೇಕಂತಂದು ಈ ಕಡೆ ಬಂದಿದ್ದೀವಿ ರೀ. ಬಸ್ ಸ್ಟ್ಯಾಂಡ್ ಒಳಗಡೆ, ಅಂದ್ರೆ C B T bus stand ಒಳಗಡೆ ಈ ಕಡೆ ನಿಂದಿರ್ತಾವ್ರಿ ನೋಡ್ರಿ ಚಿಗರಿ ಬಸ್ ರೀ. ಆಮ್ಯಾಗ ಟಿಕೆಟ್ ತೆಗಸ್ಕೊಂಡ್ ಬರಾಕ್ ಹೋಗ್ಯಾರ್ರಿ ನಮ್ಮ ಮನೆಯವ್ರು. ಫ್ರೆಂಡ್ಸ ನೋಡ್ರಿ, ಈಗ ನಾವು ಸಿ ಬಿ ಟಿಯಿಂದ ಸೀದಾ ಧಾರವಾಡ ಬಸ್ ಚಿಗರಿ ಬಸ್ ಹತ್ತಿದೀವಿ ರೀ. ಭಾಳ ದಿನ ಆಗಿತ್ರಿ ಚಿಗರಿ ಬಸ್ ಹತ್ಲಾರ್ದ, ಇವತ್ತು ಹತ್ತಿದೀವಿ ರೀ. ಸೊ ಈಗ ಹೋಗಿ ಸೀದಾ ಧಾರವಾಡಗ ನಿಲ್ಲತ್ತಾರ ನಮ್ಮ ಮನೆಯವ್ರು, ನಾನು ಆಮೇಲೆ ನಮ್ಮ ಸುಮ್ಮು ಹೊಂಟೀವ್ರಿ. ಸುಮ್ಮು ಹಾಯ್ ಹೇಳ. ಸೊ ನೋಡ್ರಿ ಈಗ ಸ್ಟೇಷನ್ ಬಂತ.
ನೋಡ್ರಿ ಫ್ರೆಂಡ್ಸ್, ಧಾರವಾಡ ಇದು bus stand, sorry bus stand ಬಂತ್ರಿ. ಹಾ ಆಯ್ತು.
ಈಗ ನೋಡ್ರಿ, ಇಲ್ಲಿ ಧಾರವಾಡ ಬಂದಮೇಲೆ ಒಂದು ಆಟೋ ಬಾಡಿಗೆ ಮಾಡ್ಕೊಂಡು ಈಗ ಖಾಜಾ ಭಯ್ಯಾರ ಮನೆಗೆ ಹೊಂಟೀವ್ರಿ ಫ್ರೆಂಡ್ಸ್. ಈಗ ಸೊ ಅಲ್ಲಿ ಬಂದಮೇಲೆ ಅವರು ತಮ್ಮಾರು ಬಂದು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದಾರಂತ್ರಿ. ಸೊ ಅವ್ರು ಪೇಟೆಗೆ ಹೋಗಿದ್ರಂತ್ರಿ ಫ್ರೆಂಡ್ಸ. ಅದಕ್ಕೆ ಮತ್ತೆ ಫೋನ್ ಮಾಡಿ ಹೇಳಿದ್ರಿ, ಇಲ್ಲ ನಾನು ಪೇಟೆಗೆ ಬಂದೀನಿ, ನೀವು ನಡ್ರಿ ನಾ ಬರ್ತೀನಿ ಅಂತ ಹೇಳಿದ್ರಿ. ಅವ್ರ ತಮ್ಮಾರು ಬಂದು ಕರ್ಕೊಂಡು ಹೋಗೋಕೆ ಅಂತ ಬರ್ತಾ ಇದ್ದಾರೆ ರೀ ಫ್ರೆಂಡ್ಸ. ಅಲ್ಲಿ ತನಕ ಅಂದ್ರೆ ನಾವು ಫಾಸ್ಟಾಗಿ ಹೋಗ್ಬಿಡನ್ರಿ, ಯಾಕಂದ್ರೆ ಆಟೋದಾಗ ಅದೇವಲ್ರಿ ಫ್ರೆಂಡ್ಸ. ಸೊ ಇಲ್ಲೇ ರಾಯಲ್ ಹಾಲ್ ಅಂತ್ರಿ ಇದು, ನನಗೂ ಗೊತ್ತಿಲ್ಲ. ಸೊ ಅಲ್ಲಿ ಬರ್ದಿತ್ತು ರೀ ಫ್ರೆಂಡ್ಸ, ಅದನ್ನು ಓದಿ ನಾನು ಅದನ್ನು ತೋರಿಸ್ದೆ ರೀ. ಈಗ ನೋಡ್ರಿ, ಅವ್ರ ತಮ್ಮಾರು ಬಂದು ಕರ್ಕೊಂಡು ಹೊಂಟಾರ್ರಿ ಬೈಕ್ನಾಗ. ಅಲ್ಲಿಂದ ಮನೆಗೆ ಬಂದೀವಿ ಫ್ರೆಂಡ್ಸ. ಮನೆ ಅಂತೂ ಎಷ್ಟು ಚಲೋ ಕಟ್ಸಿದಾರ್ರಿ ಫ್ರೆಂಡ್ಸ, ನೋಡಕ್ಕೆ ಎರಡು ಕಣ್ಣು ಸಾಲದ್ರಿ. ಅವ್ರ ಮನೆಗೆ ಯಾರ ದೃಷ್ಟಿನೂ ಬೀಳದೇ ಇರಲಿ ರೀ, ಆಮೇಲೆ ಅವ್ರ ಫ್ಯಾಮಿಲಿಗೂ ರೀ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ನಾವು ಇವತ್ತೇ ಎಲ್ಲಿಗೆ ಬಂದೇವಂದ್ರೆ ಖಾಜಾ ಭಯ್ಯಾರ ಮನೆಗೆ ಬಂದಿದ್ದೀವಿ ರೀ. ಸೊ ನೋಡ್ರಿ, ಅವ್ರಿಗೆ ಬಂದಿದ್ದ ಅವಾರ್ಡ್ ಎಲ್ಲ ಇಟ್ಟಿದ್ದಾರೆ ಫ್ರೆಂಡ್ಸ್. ನೋಡ್ರಿ, ನಾವು ಇವತ್ತು ಯಾರ ಮನೆಗೆ ಬಂದೀವಿ ಅಂದ್ರೆ ದೊಡ್ಡ ಸೆಲೆಬ್ರಿಟಿ ಮನೆಗೆ ಬಂದಿದ್ದೇವೆ ರೀ, ಖಾಜಾ ಭಯ್ಯಾರ ಮನೆಗೆ. ಭಯ್ಯ, ನಿಮ್ಮ ಮನೆಗೆ ಬಂದು ಭಾಳ ಖುಷಿ ಆತ್ರಿ ನಮ್ಗೆ.
ಏ, ನಮಗೂ ಭಾಳ ಖುಷಿ ಆತ್ರಿಪ್ಪ ನೀವು ಬಂದು ಭೇಟಿಯಾಗಿದ್ದ.
ನೋಡ್ರಿ, ನಮಗೂ
ಇವರು ವಿಡಿಯೋ ಮಾಡಾಕತ್ತಾರ, ಲಾಗಿಂಗ್ ಹೊಸ ಹೊಸ ಈ ಚಾನಲ್ ತೆಗೆದೆಲ್ಲ ವಿಡಿಯೋ ಮಾಡತ್ತಾರ. ಇವ್ರಿಗೂ ಸಪೋರ್ಟ್ ಮಾಡ್ರಿ, ಇವರು ಕಷ್ಟ ಪಡತಾರ, ಇವ್ರಿಗೂ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ಕೊತೇನಿ. ನಮಗೂ ಭಾಳ ಖುಷಿ ಆತ್ರಿಪ್ಪ ನೀವು ಬಂದಿದ್ದ. ಹಿಂಗ ವಿಡಿಯೋ ಮಾಡ್ತೀರ್ರಿ.
ಇಲ್ರಿ, ಎಲ್ಲ ನಿಮ್ಮ ಆಶೀರ್ವಾದ ರೀ. ನಿಮ್ ದೊಡ್ಡ ಸೆಲೆಬ್ರಿಟಿ ಆಶೀರ್ವಾದ ಇದ್ರೆ ನಾವು ಕೂಡ ಮುಂದೆ ಬರೋಕ್ ಆಗ್ತೀವ್ರಿ.
ಇಲ್ಲ. ಹಾಂ ರೀ, ನೋಡ್ರಿ ಸರ್.
ಸೊ ನಾವು ಆಫೀಸಿಗೆ ಬಂದಿದ್ವಿ ರೀ ಫ್ರೆಂಡ್ಸ್. ಇಲ್ಲೇ ಮೇಲ್ಗಡೆ ಆಫೀಸ್ ಇದೆ ರೀ ಭಯ್ಯಾರ್ದು. ಬಂದು ಈ ಕಡೆ ಒಂದ್ ಸ್ವಲ್ಪ ನಾವು ಮಾತಾಡಿದ್ವಿ ರೀ, ಭಾಳ ಖುಷಿ ಅನ್ನಿಸ್ತ್ರಿ.
ಖಾಜಾ ಭಯ್ಯಾರ ಆಫೀಸ್ ಥರ್ಡ್ ಫ್ಲೋರ್ನಾಗ ಮಾಡ್ಯಾರ ರೀ ಫ್ರೆಂಡ್ಸ. ಅಲ್ಲಿ ಹೋಗಿ ನಾನೀಗ ಸೆಕೆಂಡ್ ಫ್ಲೋರ್ ಬರ್ತಾ ಇದ್ದೇನೆ ರೀ ಫ್ರೆಂಡ್ಸ. ಅಲ್ಲಿ ಮನೆ ಇದೆ ರೀ. ಸೊ ಮನ್ಯಾಗ ಹೋಗಿ ಈಗ ನಾನು ತಂದಿದ್ದ ಗಿಫ್ಟನ್ನು ನಾನು ಅವ್ರಿಗೆ ಕೊಡ್ತೀನಿ ರೀ ಫ್ರೆಂಡ್ಸ. ಈಗ ಬರ್ತಾ ಇದ್ದೀವಿ ರೀ ಫ್ರೆಂಡ್ಸ. ಇದು ನೋಡ್ರಿಪ್ಪ ನನ್ನ ಎಷ್ಟೋ ದಿನದ ಕನಸು ರೀ ಫ್ರೆಂಡ್ಸ. ಯಾಕಂದ್ರೆ ನಾನು ಒಂದಾನೊಂದು ದಿನ ಯಾವತ್ತಾದರೂ ನಾನು ಖಾಜಾ ಭಯ್ಯಾಗೆ ಸಿಕ್ಕಿದ್ರೆ ನಾ ಏನಾದರೂ ಅವ್ರಿಗೆ ಗಿಫ್ಟ್ ಕೊಡಬೇಕು ಅನ್ನೋದು ಆಸೆ ಭಾಳ ಇತ್ತು ರೀ ಫ್ರೆಂಡ್ಸ. ಆ ಆಸೆನ ಇವತ್ತು ಈಡೇರ್ತು ರೀ ಫ್ರೆಂಡ್ಸ. ಯಾಕಂದ್ರೆ ನಾನು ಕನಸಿನಲ್ಲೂ ಅಲ್ಲಿ ಅಂದ್ಕೊಂಡಿರ್ಲಿಲ್ಲರಿಪ್ಪ ನಾನು ಇವತ್ತು ಖಾಜಾ ಭಯ್ಯಾರ ಮನೆಗೆ ಅನ್ ಬರ್ತೀನಿ ಅನ್ನೋದು. ಯಾಕಂದ್ರೆ ನಾನು ಕೆಲ್ಸಕ್ಕೂ ಹೋಗಿದ್ದೆ ಫ್ರೆಂಡ್ಸ. ಕೆಲ್ಸದಿಂದ ಬರೋ ತನಕ ಅಂದ್ರೆ ಮೆಸೇಜ್ ಹಾಕಿದ್ರು ರೀ ಭಯ್ಯ. ಆಮ್ಯಾಗ ನಾನು ಕಾಲ್ ಮಾಡಿ ಕೇಳಿದಾಗ ಮತ್ತು ಬರ್ರಿ ನಮ್ಮ ಮನ್ಯಾಗ ಇರ್ತೇನೆ ಅಂದಿಂದಾಗ ನಾನು ಬಂದೆ ರೀ ಫ್ರೆಂಡ್ಸ. ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆತು ರೀ ಖಾಜಾ ಭಯ್ಯಾಗ ಮೀಟಾಗಿ. ಅವ್ರಿಗೆ ಒಂದು ಬ್ರಾಸ್ಲೆಟ್, ಒಂದು ಶಾಲು, ಆಮೇಲೆ ಒಂದು ಮಾಲೆನ ಸಿ ಬಿ ಟಿಗೆ ಹೋಗಿ ತೊಗೊಂಡು ಸು ಸಿ ಬಿ ಟಿಯಿಂದನೇ ನಾನು ಸೀದಾ ಖಾಜಾ ಭಯ್ಯಾರ ಮನೆಗೆ ಬಂದೆ ರೀ ಫ್ರೆಂಡ್ಸ. ಯಾಕಂದ್ರೆ ನಾನು ಏನು ತಂದು ಇಟ್ಕೊಂಡಿದ್ದಿಲ್ಲ ರೀ. ಯಾಕಂದ್ರೆ ಅವರು ಹೇಳಿದ ಮೇಲೆ ನಾನು ತಂದ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ನಾ ಸುಮ್ಮನಾಗ್ಬಿಟ್ಟೆ ರೀ ಫ್ರೆಂಡ್ಸ. ಅದು ಅಚಾನಕ್ಕಾಗಿ ಅವರು ಇವತ್ತು ಹೇಳಿದ್ರಿ. ಹೇಳಿದ ಕೂಡಲೇ ನಾನು ಮತ್ತು ಸಿ ಬಿ ಟಿಗೆ ಹೋಗಿ ಆಮೇಲೆ ಅಲ್ಲಿಂದ ಇವೆಲ್ಲ ತೊಗೊಂಡು ಹೋದೆ ರೀ ಫ್ರೆಂಡ್ಸ. ಭಾಳ ಇಷ್ಟ ಆಯ್ತು ರೀ ನಂಗೆ ಬ್ರಾಸ್ಲೆಟ್ನು. ಸೊ ಇವಾಗ ನೋಡಿರಿ ನಾನೀರು ಆಮೇಲೆ ಖಾಜಾ ಭಯ್ಯ ಮನೆ ತೋರಿಸೋಕೆ ಅಂತ ಕರ್ಕೊಂಡು ಬಂದ್ರಿ. ಹಿಂದ್ಗಡೆ ಇಲ್ಲೇ ಬಾಲ್ಕನಿ ಆಮೇಲೆ ರೂಮ್ಸ್ ಎಲ್ಲ ತೋರಿಸ್ತಾ ಇದ್ರು ಫ್ರೆಂಡ್ಸ.
ಭಯ ಹಮೇಶ್ ಚಲೇಂಗೆ ಅಂತ.
ಭಾಳ ಚಲೋ ಕಟ್ಸಿದಾರ್ರಿ. ನನಗೂ ಭಾಳ ಇಷ್ಟ ಆಯ್ತು ರೀ ಮನೆ ಅಂತೂ, ಸಿಕ್ಕಾಪಟ್ಟೆ ಇಷ್ಟ ಆಯ್ತು ರೀ ಮನೇನಂತೂ. ಮನೆ ಬಗ್ಗೆ ಹೇಳೋಕೆ ಮಾತೇನೆ ಬರ್ತಿಲ್ಲ ರೀ ಫ್ರೆಂಡ್ಸ. ಕಟ್ಸೋದಿದ್ರೆ ನಾವು ಏನಾರ ಕನಸ್ನ್ಯಾಗ ಕಂಡ್ರೆ, ಬಟ್ ಇಂಥದ್ದೇ ಮನೇನ ಕಟ್ಬೇಕು ಅನ್ನೋದೇ ನನ್ನ ಆಸೆ ರೀ ಫ್ರೆಂಡ್ಸ. ಸೊ ಇರಲಿ ರೀ, ಮುಂದೆ ಹೋಗ್ತಾ ಹೋಗ್ತಾ ದೇವರು ನಮಗೂ ಆ ಭಾಗ್ಯ ಕೊಡಲಿ ಅಂತ ಕೇಳ್ಕೊತೇನೆ ರೀ. ಯಾಕಂದ್ರೆ ನಾವು ಒಂದು ಸ್ವಲ್ಪ ಭಾಳ ಬಡ್ರು ಅದೇವಿ ರೀ ಫ್ರೆಂಡ್ಸ. ಇದರಿಂದ ಯೂಟ್ಯೂಬಿಂದ ಆಗಲಿ ಒಂದು ಸ್ವಲ್ಪ ನಾವು ಕೂಡ ಮುಂದೆ ಬರ್ಬೇಕಂತ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದೀನಿ ರೀ ಫ್ರೆಂಡ್ಸ. ಈಗ ಖಾಜಾ ಭಯ್ಯಾಗ ಮೀಟ್ ಆಗಿದ್ದು ಆಯ್ತು ರೀ ಫ್ರೆಂಡ್ಸ. ಈಗ ನಮ್ಮ ಮನೆಗೆ ಹೋಗೋ ಟೈಮ್ ಆಯ್ತು ರೀ. ಅಲ್ಲಿ ಮ್ಯಾಲಿಂದ ಮೇಲೆ ಫೋನೂ ಬರಾಕತ್ತಾವ ರೀ ನಮ್ಗೆ. ಸೊ ನಾನೀ ಹೊರಗಡೆ ಬಿಡೋಕಂತ ಬಂದ್ರಿ.
ನೋಡ್ರಿ ಫ್ರೆಂಡ್ಸ, ಖಾಜಾ ಭಯ್ಯಾರ್ಗ ಮೀಟ್ ಆಗಿದ್ದು ಭಾಳ ಖುಷಿ ಆತ್ರಿ ಫ್ರೆಂಡ್ಸ. ಎಷ್ಟು ಜೀವ ಮಾಡ್ತಾರ್ರಿಪ್ಪ ಅವರು, ಭಾಳ ಅಂದ್ರೆ ಭಾಳ ಜೀವ ಮಾಡ್ತಾರ್ರಿ. ಸೊ ಭಾಳ ಭಾಳ ಅಂದ್ರೆ ಭಾಳ ಖುಷಿನ ಆತ್ರಿ. ನಾನು ನಮ್ಮ ಮನೆಯವರು ನಮ್ಮ ಸುಮ್ಮು ಬಂದಿದ್ರಿ. ಎಷ್ಟು ಚಲೋ ನೋಡ್ಕೊಂಡ್ರಿ ಅವರು. ಹೋದ ಕೂಡ್ಲೇನ ಊಟಕ್ಕೆ ಕೊಟ್ರು ನೋಡ್ರಿ, ಅಷ್ಟು ಚ ಸೊ ಭಾಳ ಖುಷಿ ಆತ್ರಿ ಫ್ರೆಂಡ್ಸ. ಈಗ ಹೊಂಟೇವ್ರಿ ನಾವು, ಒಂದು ದಾರ್ಯಾಗ ಅದೀವ್ರಿ.
ನಮ್ಮ ಮನೆಯವ್ರು ಮುಂದೆ ಹೊಂಟಾರ್ರಿ. ನಮ್ಮ ಸುಮು ಮಾ ಜನಕ್ಕೆ ಜಿ ಮಾ ಜನಕ್ಕೆ.
ಇಲ್ಲಿ ನೋಡ್ರಪ್ಪ, ನಡ್ಕೊತ ಬಂದ್ವಿ ರೀ. ಅಲ್ಲೇ ರೋಡ್ ಹತ್ರ ಅಲ್ಲಿ ಒಂದು ಗಾಡಿ ಸಿಕ್ತ್ರಿ ಫ್ರೆಂಡ್ಸ, ಬಸ್ ಸ್ಟ್ಯಾಂಡ್ಗೆ ಹೋಗೋದು. ಆ ಗಾಡ್ಯಾಗ ಹೋಗ್ತಾ ಇದ್ದೀವಿ ರೀ. ಅಲ್ಲಿಂದ ನೋಡ್ರಿ ಧಾರವಾಡ ಬಸ್ ಸ್ಟ್ಯಾಂಡ್ನು ಬಂತ್ರಿ. ಈಗ ಹೊಂಟೇವ್ರಿ. ಇಲ್ಲೇ ಮಾರ್ಕೆಟ್ ಎಲ್ಲ ಹಚ್ಚಿದ್ರಿ ಫ್ರೆಂಡ್ಸ, ಏನು ದಿನ ಹಚ್ತಾರೋ ಗೊತ್ತಿಲ್ಲರಿ ನಮಗೂ ಕೂಡ. ನಾನು ಇದ ಫಸ್ಟ್ ಟೈಮ್ ಧಾರವಾಡಕ್ಕೆ ಕಾಲಿಟ್ಟಿದ್ರಿ. ಯಾಕಂದ್ರೆ ಇಷ್ಟು ವರ್ಷ ಆದರೂ ನಾನು ಧಾರವಾಡೇ ನೋಡಿದ್ದಿಲ್ಲ ರೀ ಫ್ರೆಂಡ್ಸ. ಇದೇ ಫಸ್ಟ್ ಟೈಮ್ ರೀ ನಾನು ಧಾರವಾಡ ನೋಡ್ತಾ ಇರೋದು. ಸೊ ಖಾಜಾ ಭಯ್ಯಾರ ಒಪ್ಪಿಗೆಯಿಂದ ಇವತ್ತು ನಾನು ಧಾರವಾಡನೂ ನೋಡ್ದಂಗೆ ಆಯ್ತು ರೀ. ನೋಡಿದೆ ರೀ ಫ್ರೆಂಡ್ಸ, ಅವರು ಎಲ್ಲ ಆಶೀರ್ವಾದ ರೀ. ಯಾಕಂದ್ರೆ ಅವ್ರ ಆಶೀರ್ವಾದದಿಂದನ ನಾನು ಇವತ್ತು ಧಾರವಾಡಕ್ಕೂ ಹೋದಂಗೆ ಆಯ್ತು ರೀ ಫ್ರೆಂಡ್ಸ. ನಾನು ನಮ್ಮ ಮನೆಯವರು.
ಚಿಗರಿ ಬಸ್ಗೆ ಹೋಗ್ಬೇಕಂತಂದು ಬಂದೀವ್ರಿ. ಚಿಗರಿ ಬಸ್ಗೆ ಮ್ಯಾಲ ಹತ್ಬೇಕಂತ್ರಿ ಇಲ್ಲೇ ಧಾರವಾಡ ಬಸ್ ಸ್ಟ್ಯಾಂಡ್ದಾಗ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಬಂದೀವಿ ನಾವು. ನಮ್ಮ ಮನೆಯವ್ರು ನೋಡ್ರಿ ಟಿಕೆಟ್ ತಗರ್ಸ್ಕೊಂಡ್ ಬರಾಕ್ ಹೋಗ್ಯಾರ. ಆಮೇಲೆ ಚಿಗರಿ ಬಸ್.
ಅಂತೂ ಇಂತೂ ವಿದ್ಯಾನಗರ ಬಸ್ ಸ್ಟ್ಯಾಂಡ್ ಬಂದು ನಿಂತ್ಕೊಂಡೇವ್ರಿ. ಇಲ್ಲಿ ನೋಡಿದ್ರೆ ಬಸ್ ಇಲ್ಲ ಫ್ರೆಂಡ್ಸ. ಇಲ್ಲಿ ನಿಂತ್ಕೊಂಡು ಸಾಕಾಗ್ತದಪ್ಪ. ಮತ್ತು ಆಟೋದರ ಕೇಳ್ರಿ ಅಂತಂದು ಹೇಳ್ದೆ ರೀ. ಮತ್ತು ಆಟೋ ಕೇಳಿದ್ರಿ ಫ್ರೆಂಡ್ಸ, ಆಟೋದಾಗ ಹೋಗ್ತಾ ಇದ್ದೀವಿ ರೀ. ಯಾಕಂದ್ರೆ ಲೈಟ್ ಹಚ್ಚೋ ಟೈಮ್ ಆಗಿತ್ತು ರೀ ಸಂಜೆಯಿಂದ. ಮತ್ತು ಅದಕ್ಕೆ ಜಲ್ದಿ ಜಲ್ದಿ ಹೋದ್ರಾಯ್ತಂತ ಒಂದು ಆಟೋ ಹಿಡ್ಕೊಂಡು ಹೋದ್ವಿ ರೀ ನಾವು.
ಸೊ ಫ್ರೆಂಡ್ಸ ನೋಡ್ರಿ, ನಾ ಈಗ ಬಂದೆ ರೀ ಖಾಜಾ ಭಯ್ಯ ಮನೆಯಿಂದ. ಸೊ ಅಲ್ಲಿಂದ ಬರೋದು ಒಂದು ಸ್ವಲ್ಪ ಲೇಟ್ ಆಯ್ತು ರೀ. ಬಸ್ ಬರ್ಬೇಕಲ್ರಿ ಫ್ರೆಂಡ್ಸ, ಅದು ಒಂದು ಸ್ವಲ್ಪ ಜಿಗರಿ ಬಸ್ ಬಂದಿದ್ಕ ಜಲ್ದಿ ಬಂದೀವ್ರಿ. ಅಂತ ಇಲ್ಲಿನೂ ಯಾರು ಇಲ್ರಿ ಫ್ರೆಂಡ್ಸ, ಇಲ್ಲಿನೂ ಚಾವಿ ಹಾಕೊಂಡು ಎಲ್ಲ ಹೋಗ್ಬಿಟ್ಟಿದ್ದೀವಿ ರೀ ಅದಕ್ಕೆ. ಸೊ ಖಾಜಾ ಭಯ್ಯಾರ ಮನೆಗೆ ಹೋಗಿದ್ದು ನಂಗೆ ಭಾಳ ಖುಷಿ ಆತ್ರಿ ಫ್ರೆಂಡ್ಸ. ಅವ್ರ ಫ್ಯಾಮಿಲೀಸ್ ಎಲ್ಲ ನೋಡಿ, ಅವ್ರ ಅಣ್ಣ ತಮ್ಮ ಎಲ್ರಿಗೂ, ಆಮೇಲೆ ಖಾಜಾ ಭಯ್ಯನ ನೋಡಿ ಅಂತೂ ಸಿಕ್ಕಾಪಟ್ಟೆ ನಂಗೆ ಖುಷಿ ಆಯ್ತು ರೀ ಫ್ರೆಂಡ್ಸ. ನಂಗೆ ಇವತ್ತು ಪುಣ್ಯ ಸಿಕ್ಕಿದೆ ರೀ ಖಾಜಾ ಭಯ್ಯಾರ ಮನೆಗೆ ಹೋಗಾಕಂದ್ರೆ ಭಾಳ. ಇವತ್ತು ಎಷ್ಟು ಫ್ರೆಂಡ್ಸ, ನಾನು ಇವತ್ತು ಮೊದ್ಲ ಹೋಗೋದ ಲೇಟಾಗಿ ಹೋಗೇನಿ ರೀ ಕೆಲ್ಸಕ್ಕೆ. ಅದು ಹೋಗಿ ಬೇಸರ ಮಾಡ್ಕೊಂಡು ಬೆಳಗ್ಗೆಯಿಂದ ಲೇಟಾಗಿ ಹೋಗ್ಬಿಟ್ಟೇನಿ ರೀ. ಬರೋ ತನಕ ಅಂದ್ರೆ ಬಂದು ಫೋನ್ ನೋಡಿದೆ ರೀ. ನೋಡಿ ಸಡನ್ನಾಗಿ ಖಾಜಾ ಭಯ್ಯ ಫೋನ್ ಹಚ್ಚಿದ್ರಿ. ಅವ್ರು ಮೆಸೇಜ್ ಮಾಡಿದ್ದು ನೋಡಿ ಫೋನ್ ಹಚ್ಚಿ ಆಮೇಲೆ ಕೇಳಿದೆ ರೀ, ಇವತ್ತು ಫ್ರೀ ಇರ್ತೀನಿ ಬರ್ರಿ ಅಂತಂದು ಹೇಳಿದಾಗ ಹೋದೆ ರೀ ಫ್ರೆಂಡ್ಸ. ಹೋಗಿ ಎಲ್ಲ ಮಾತಾಡ್ಸ್ಕೊಂಡು ಬಂದೆ ರೀ ಫ್ರೆಂಡ್ಸ. ನಂಗೆ ವಿಡಿಯೋಗಿಂತ ಜಾಸ್ತಿ ನಂಗೆ ಅವ್ರ ಜೊತೆ ಮಾತಾಡಿದ್ದ, ಅವ್ರು ಮೀಟ್ ಆಗಿದ್ದ ನಂಗೆ ಭಾಳ ಖುಷಿ ಆತ್ರಿ ಫ್ರೆಂಡ್ಸ. ನಾವು ನನ್ಗೆ ಅದ ನೋಡ್ರಿ ನಾ ಖುಷಿ ಆಗಿದ್ದು. ಸೊ ನಮ್ಮ ಮನೆಯವ್ರಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ರಿ. ಅವ್ರ ಮನೆ ಅಂತೂ ಅಬ್ಬಾ, ಅವ್ರ ಮನೆಯಿಂದ ಬರೋಕೆ ನನ್ಗೆ ಮನ್ಸಾಗ್ತಾ ಇರ್ಲಿಲ್ಲ ರೀ. ಸೊ ಬಂದ್ರಿ ಸೊ ಮತ್ತು ನಮ್ಮ ಮನೆಗೆ ಬರಬೇಕಲ್ರಿ ನಾವು, ಅದಕ್ಕೆ ಬಂದೆ ರೀ ಫ್ರೆಂಡ್ಸ. ಅವ್ರ ಮನೆ ನೋಡಿದ್ರಂತೂ ಎದ್ದು ಬರೋಕೆ ಮನಸ್ಸೇ ಆಗಲ್ರಿ, ಅಷ್ಟು ಚಲೋ ಕಟ್ಟಿದಾರೆ ರೀ ಫ್ರೆಂಡ್ಸ. ಭಾಳ ಚಲೋ ಕಟ್ಸಿದಾರೆ ರೀ. ಸೊ ಆ ದೇವರು ಅವ್ರಿಗೆ ಇನ್ನು ಮುಂದೆ ಹೆಚ್ಚಿನದಾಗಿ ಅವ್ರಿಗೆ ಬೆಳೀಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಇನ್ನೂ ಹೆಚ್ಚಿನದಾಗಿ ಬೆಳೀಲಿ ಅವರು. ಸೊ ಅವರಿಂದ ನಾವು ಕೂಡ ಸಣ್ಣ ಸಣ್ಣ ಯೂಟ್ಯೂಬರು ಬರಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಸೊ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಭಯ್ಯಾರ ಬಗ್ಗೆ, ಖಾಜಾ ಭಯ್ಯಾರ ಬಗ್ಗೆ ಹೇಳೋಕೆ ಮಾತೇ ಬರ್ತಿಲ್ಲ ಬಿಡಿ ನನಗೆ. ನೋಡಿದ್ದೆ ಭಾಳ ಖುಷಿ ಆಯ್ತು ರೀ. ಆಮೇಲೆ ಹೋದ ಕೂಡಲೇ ಭಾಳ ಇದು ಮಾಡಿದ್ರು ಅವರು. ಚಿಕ್ಕಮ್ಮ ಅವ್ರ ಲಾಲ ಅಂದರೆ ಖಾಜಾ ಭಯ್ಯಾರ ಅಮ್ಮ, ನಾನು ಚಿಕ್ಕಮ್ಮ ಅಂತ ಕರೆದೆ. ಅವರು ಹೋದ ಕೂಡಲೇ ಊಟಕ್ಕೆ ತಂದು ಕೊಟ್ರು ಫ್ರೆಂಡ್ಸ್. ನಾನು ಊಟ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೆ ರೀ. ಅದಕ್ಕೆ ಇಲ್ಲ ರೀ, ನಾನು ಊಟ ಮಾಡ್ಕೊಂಡು ಬಂದಿದ್ದೀನಿ ಚಿಕ್ಕಮ್ಮ ಅಂತಂದು ಹೇಳಿದ್ದೆ ರೀ ಫ್ರೆಂಡ್ಸ. ಚಹಾ ಮಾಡಿಕೊಟ್ರಿ. ಹೋದ ಕೂಡಲೇ ನಾವು ಊಟಕ್ಕೆ ಕೊಟ್ಟಿದ್ದು ನೋಡಿರಿ ಫ್ರೆಂಡ್ಸ, ಅದೇ ಒಂದು ದೊಡ್ಡ ಇದನ್ನ ರೀ. ಅವರು ಊಟ ಕೊಟ್ಟ ತಕ್ಷಣ ನಂಗೆ ಹೊಟ್ಟೆ ತುಂಬೇ ಬಿಡ್ತ್ರಿ ಫ್ರೆಂಡ್ಸ, ಅಷ್ಟು ಖುಷಿ ಆತ್ರಿ. ಸೊ ಭಾಳ ಚಲೋ ಇದು ಮಾತಾಡಿದ್ರಿ ಎಲ್ಲರೂ ಸೇರಿ. ಎಷ್ಟು ಪ್ರೀತಿ ತೋರಿಸ್ತಾರೆ ರೀ ಅವರು ಮನೆಗೆ ಹೋದ್ರೆ. ಸೊ ಅಂತೂ ಇತ್ತು ನಾನು ಖಾಜಾ ಭಯ್ಯಾರ ಮನೆಗೆ ಹೋಗಿ ಬಂದೆ, ಖಾಜಾ ಭಯ್ಯಾಗ ಮೀಟೂ ಆದೆ. ಸೊ ಭಾಳ ಖುಷಿ ಆಯ್ತು ರೀ ಫ್ರೆಂಡ್ಸ. ಮತ್ತು ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye.